ಸೈನಿಕರಿಗೆ ಸತ್ತುವಾಗ ಎಷ್ಟು ಜನ ರಾಜಕಾರಣಿ ಬಂದು ರೊಕ್ಕ ಕೊಟ್ರಿ ನೀವು, ಹಣ ಕೊಟ್ರಿ, ಸಹಾಯ ಮಾಡಿರಿ, ಯಾಕೆ ಅವಾಗ ಅಲ್ಲಿ ನಿಮ್ಗೆ ಇದು ಗೊತ್ತಲ್ಲ
ಹ್ಮ್ ಹ್ಮ್ ಇಲ್ಲಿ ಇಲ್ಲೊಂದು ಮಾತು ಕೇಳಿ ಹಂಗೆ ಒಂದು ಒಂದು ಮೆನ್ಷನ್ ಮಾಡ್ಬಿಡ್ತೀನಿ. ಈಗ ಸಂಸದರು ಕೂಡ ಒಂದು ಮಾತಾಡಿದ್ದಾರೆ, ಓ ಬಿ ಜೆ ಪಿ ಸಂಸದರು, ಭಿಕ್ಷೆ ಎತ್ತಿ ನಾನು ಪರಿಹಾರವನ್ನು ಕೊಡ್ತೀನಿ ಅಂತ ಹೇಳಿ. ಆ ಸೈನಿಕರು ಸತ್ತಾಗ ಯಾಕೆ ಈ ರೀತಿಯ ರೋಷಾವೇಶ ಬರಲ್ಲ? ಯಾಕೆ ಅಂದರೆ ಸೈನಿಕರ ಜೀವ ಹೋದರೆ ಮಾತ್ರ ನೆನಪಾಗುವಂಥದ್ದು ಇವ್ರಿಗೆ. ಸೈನಿಕರು, ಆ ಸೈನಿಕರಂದರೆ ಬರೀ ವೋಟ್ ಬ್ಯಾಂಕ್ಗೇನೆ ಬೇಕಾಗಿರುವಂಥದ್ದು, ಎಲ್ಲವೂ ವೋಟ್ ಬ್ಯಾಂಕ್ ಏನಾದ್ರು ರಾಜಕಾರಣಿಗಳಿಗೆ.
ಸರ್? ನಿಜವಾಗ್ಲೂ ಅದು ಅದೇ ಅದೇ ನಡೀತಾ ಇರೋದು.
ಹ್ಞೂ
ಯಾಕಪ್ಪ ಅಂದ್ರೆ ನಾ ಪಕ್ಷ ಅದಕ್ಕೆ ಹೇಳ್ತಾ ಇಲ್ಲ, ಯಾವ ಪಕ್ಷನೂ ಪಕ್ಷ ಬರ್ಬೇಕಾದ್ರೆ ಇವ್ರು ಜಾತಿ ಮಾಡಿದ್ರೆ ಪಕ್ಷ ಬರ್ತೈತಿ.
ಹ್ಞೂ
ಯಾವ ಕಾನ್ಸ್ಟಿಟ್ಯೂಷನಲ್ಲಿ ಯಾವ ಜಾತಿ ಜಾಸ್ತಿ ಇದೆ ಅವ ಪಕ್ಷ ಅದು ಜಾತಿ ಮಾಡಿದಾಗ ನಾವು ಆರಿಸಿ ಬರ್ತಾನ.
ಹ್ಞೂ
ಅವು ಆರಿಸಿ ಬಂದಾಗ ಏನು ಮಾಡ್ತಾನೆ, ಇನ್ನೊಂದು ಧರ್ಮದ್ದು ಅಲ್ಲಿ ನೀವು ಹೇಳಿದ್ರಿ ಬಡಪಾಯಿಗಳು ಸಾಯ್ತಾ ಇದಾರಂತ.
ಹ್ಞೂ
ನೀವು ಯಾರೊಬ್ಬ ಎಮ್ ಎಲ್ ಎ ಮಗ ರೌಡಿ ಶೀಟರ್ ಹಾಕ್ಯಾನ ಹೇಳ್ಬಿಡ್ರಿ ನೋಡಮ್ಮ.
ಹೌದು, ಯಾರು ಹೋಗಿದ್ದಾರೆ?
ಯಾವ ಒಬ್ಬ ಮಗ ರಾಜಕಾರಣಿ ಮಗ ಇಂಥ ಒಂದು ಪ್ರಚೋದನೆ ಹೇಳಿಕೆಯಲ್ಲಿ ಇಂಥ ಒಂದು ಗಲಭೆಯಲ್ಲಿ ಮುಂದೋಗಿ ತಾನೇ ಲೀಡರ್ಶಿಪ್ ಆಗಿ ತಾನು ಕೊಂದಂತ ತಾನು ಕೊಂದಿಸ್ಕೊಂಡಂತ ಸತ್ತಂತ ಉದಾಹರಣೆ ಎಲ್ಲಾರ ಇದೆಯಾ?
ಹೌದು. ಹ್ಞೂ ಹ್ಞೂ ಎಲ್ಲಿದೆ?
ಅಲ್ಲಿ ಹೋಗೋರು ಎಲ್ಲರೂ ಬಡಪಾಯಿಗಳು.
ನಿಜ.
ನಾನು ಫಸ್ಟ್ ಈ ವೇದಿಕೆ ಮುಖಾಂತರ ತಮ್ಮ ಚಲನ ಮುಖಾಂತರ ಆ ಇಬ್ಬರು ಸುಹೇಲ್ ಇರ್ಬೋದು, ಇಲ್ಲ ನಮ್ಮ ಹಿಂದೂ ಕಾರ್ಯಕರ್ತನ ಅಂತ ಹೇಳ್ತಾರಲ್ಲ, ಅವ್ರಿಗೂ ಕೂಡ ನಾನು ಅವ್ರಿಗೆ ಆತ್ಮಕ್ಕೆ ಅವರ ತಂದೆ ತಾಯಿಗಳು ಶಾಂತಿ ಸಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಹ್ಞೂ.
ಯಾಕಪ್ಪ ಅಂದ್ರೆ ಈ ಪ್ರಚೋದನೆ ಹೇಳಿಕೆಯಿಂದ ನೀವು ಹೊರಗೆ ಬರ್ರಿ ಫಸ್ಟ್.